ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ karanatakaದ ಸಿಹಿ ಸುದ್ದಿ, ಸಂತಸದ ಸುದ್ದಿ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ, ಜಿಂಜರ್ ಕಾ ರೇಟ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಇಡೀ ಪೂರ್ತಿ ನೋಡಿ. ನೋಡೋಣ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಸಾವಿರದ ಆರುನೂರು, ಏಳ್ನೂರು, ಸಾವಿರದ ಈ ರೀತಿ ಮೊದಲೇ ರೇಟ್ ಆಗ್ತಿತ್ತು. ಇವಾಗೂ ಟಾಪ್ ರೇಟ್ ನೀವು ನೋಡ್ತಾ ಇರುವಂಥ ಶುಂಠಿಗೆ ಐದು ಸಾವಿರದ ಏಳ್ನೂರು, ಐದು ಸಾವಿರದ ಎಂಟುನೂರು, ಆರು ಸಾವಿರ ರೂಪಾಯಿ ತನಕ ಇವತ್ತು ಮಾರ್ಕೆಟಲ್ಲಿ ಹರಾಜಾಗಿದೆ. ನೋಡಿ ಏನೇನು ರೇಟ್ ಆಗಿದೆ, ಯಾವ್ಯಾವ ಎಷ್ಟು ಚೆನ್ನಾಗಿ ರೇಟ್ ಆಗಿದೆ. ನಮ್ಮ ರೈತರಿಗೆ ಬಹಳ ಖುಷಿ ತಂದ ಸೌಭಾಗ್ಯ. ಮೂರು ಸಾವಿರ ರೂಪಾಯಿ ಅಂದರೆ ಸ್ವಲ್ಪ ಖರಾಬ ಚಿಕ್ಕದಿದ್ದಿದ್ದು. ಮತ್ತು ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಐದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಐದು ಸಾವಿರದ ಇನ್ನೂರು ರೂಪಾಯಿ, ಐದು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಐದು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟು. ಅದರಲ್ಲಿ ಎರಡು ತಳಿ ಇದೆ. ಐದು ಸಾವಿರದ ನಾನ್ನೂರು ರೂಪಾಯಿ ಒಂದು ತಳಿ ರೆಗೋಡಿ ಜಿಂಜರ್ ರೇಟ, ಮತ್ತು ಹಿಮಾಚಲ ಜಿಂಜರ್ ರೇಟ ಐದು ಸಾವಿರದ ಇನ್ನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು, ನಾಲ್ಕು ಸಾವಿರದ ಆರುನೂರು, ಐದು ಸಾವಿರದ ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ ನಾಲ್ಕು ಸಾವಿರದ ನೂರು ರೂಪಾಯಿಯಿಂದ ಐದು ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಮತ್ತು ಐದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಐದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಚನ್ನಪಟ್ಟಣದಲ್ಲಿ ಇವತ್ತು ಹರಾಜಾಗಿದೆ. ಒಳ್ಳೆಯ ರೇಟ್ ಆಗ್ತಾ ಇದೆ. ತಾವೆಲ್ಲರೂ ಈ ರೈತರು ಶುಂಠಿಯನ್ನು ಬೇರ್ಪಡಿಸಿ ಚೆನ್ನಾಗಿ ಕ್ಲೀನಾಗಿ ಮಾಡಿಕೊಂಡು ತಂದು ಮಾರಾಟ ಮಾಡೋದು ಒಳ್ಳೆಯದು. ಮತ್ತು ಹಾಸನದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ನಾಲ್ಕು ಸಾವಿರ ರೂಪಾಯಿಂದ ಐದು ಸಾವಿರದ ನೂರು ರೂಪಾಯಿ ತನಕ, ನೂರು, ಮುನ್ನೂರು, ನಾನ್ನೂರು ರೂಪಾಯಿ ತನಕನೂ ರೇಟ ಇವತ್ತು ಹರಾಜದಲ್ಲಿ ಆಗಿದೆ. ನಾಲ್ಕು ಸಾವಿರದ ಆರುನೂರು ರೂಪಾಯಿ ಮಧ್ಯಮ ಬೆಲೆ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ, ಐದು ಸಾವಿರ ರೂಪಾಯಿ, ಐದು ಸಾವಿರದ ಐವತ್ತು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಇನ್ನು ಹಾಸನ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟ್ ಇದೆ. ಎರಡು ಸಾವಿರದ ಎಂಟುನೂರು, ಮೂರು ಸಾವಿರ, ಮೂರು ಸಾವಿರದ ಮುನ್ನೂರು ಈ ರೀತಿ ಇದೆ. ಮತ್ತು ಮೈಸೂರಲ್ಲಿ ನೋಡೋಣ.
ಮೂರು ಸಾವಿರದ ಎಂಟುನೂರು ರೂಪಾಯಿಂದ ಟಾಪು ಐದು ಸಾವಿರದ ನಾನ್ನೂರು ರೂಪಾಯಿ ತನಕ ಟಾಪ್ ರೇಟ್ ಇದೆ. ಮಧ್ಯಮ ನೋಡೋದಾದರೆ ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಐದು ಸಾವಿರ ರೂಪಾಯಿ, ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಜಿಂಜರ್ ರೇಟ್ ನೋಡಿ, ಯಾವ ರೇಟ್ ಎಲ್ಲಿಗೆ ಬಂದೈತಿ, ಹೆಂಗೆ ಆಗಿದೆ ನೋಡಿ. ಫಸ್ಟು ಎರಡು ಸಾವಿರ, ಎರಡೂವರೆ ಸಾವಿರ ಮಾರಬೇಕಾದ್ರೆ ಟಾಪ್ ರೇಟು ಕಷ್ಟ ಆಗ್ತಿತ್ತು. ಹಾಗೆ ಕಾದು ನೋಡೋಣ ಅಂಥೇಳಿ ಕಾದರು, ಹೀಗೆ ರೇಟ್ ಆಗಿದೆ. ಮತ್ತು ಬೆಂಗಳೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ನಾಲ್ಕು ಸಾವಿರದ ನೂರು ರೂಪಾಯಿಂದ ಗರಿಷ್ಠ ಕನಿಷ್ಠ ಆರು ಸಾವಿರ ರೂಪಾಯಿ ತನಕ, ಆರು ಸಾವಿರದ ಇನ್ನೂರು, ಮುನ್ನೂರು, ಐದು ಸಾವಿರದ ಎಂಟುನೂರು ಈ ರೀತಿ ಮಾರುಕಟ್ಟೆ ಬೆಲೆ ಇವತ್ತಿನ ಟೆಂಡರ್ ಆಗಿದೆ. ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಧ್ಯಮ ಬೆಲೆ, ಐದು ಸಾವಿರ ರೂಪಾಯಿ, ಐದು ಸಾವಿರದ ಮುನ್ನೂರು, ಐದು ಸಾವಿರದ ಎಂಟುನೂರು, ಐದು ಸಾವಿರದ ಆರುನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ತುಂಬ ಚೆನ್ನಾಗಿದೆ ಅಂತ ತಿಳಿಬೋದು. ನೋಡೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ವಿಡಿಯೋ ನೋಡಿ. Thank you, bye. ನಾಳೆ ಸಿಗೋಣ.